ನೋಡ್ರಿ, ತಪ್ಪು ಮಾಡಿದ್ದಾರೆ ಪ್ರಜ್ವಲ್, ತಪ್ಪು ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದರೆ ಈ ರಾಜ್ಯದ famous criminal advocate Hanumantharayappa says, ಅಪರಾಧವನ್ನು ಮಾಡತಕ್ಕಂಥದ್ದು ಎಷ್ಟು ಅಪರಾಧನೋ ಅಪರಾಧವನ್ನು ಪ್ರಚಾರ ಮಾಡತಕ್ಕಂಥದ್ದು ಅಷ್ಟೇ ಅಪರಾಧ ಅಂತ ಹೇಳಿ ಹೇಳಿದ್ದಾರೆ. They are quoting even sections also. ಅದೇ ರೀತಿಯಲ್ಲಿ ಶಿವಮೊಗ್ಗದಲ್ಲಿ ಮತ್ತು ನಮ್ಮ ಖರ್ಗೆಯವರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಕಲಬುರಗಿನಲ್ಲಿ ಮಾನ್ಯ ರಾಜೀವ್ ಗಾಂಧೀಜಿಯವರು ಪ್ರಚಾರ ಮಾಡಬೇಕಾದ್ರೆ 400 ಹೆಣ್ಣು ಮಕ್ಕಳಿಗೆ ಮಾಸ್ ರೇಪ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. Why you are not issuing a summons to Rajiv Gandhi, Rahul Gandhi? ಈ ಮಲತೋರಣೆ ಯಾಕೆ? ಜನ ಅಬ್ಸರ್ವ್ ಮಾಡ್ತಾವ್ರಿ, ಇವ್ರು ಏನಾಗ್ತಿದೆ ಗೊತ್ತಾಯ್ತಿಲ್ರಿ. ಆಮೇಲೆ ಕಾನೂನನ್ನು ಇವ್ರು ಮನ ಬಂದಂತ ಉಪಯೋಗಿಸ್ಕೊತವ್ರೆ ಬ್ರದರ್. ಪೊಲೀಸ್ ಇಲಾಖೆಯಲ್ಲಿ ಕೆಲವು ನಿಷ್ಠಾವಂತ ಅಧಿಕಾರಿಗಳು ಇವತ್ತು ಕೆಲಸ ಮಾಡೋಕ್ಕಾಯ್ತಾ ಇಲ್ಲ. ನೀವು ನೋಡಿರ್ಬೋದು, PPO Jagadish is resigned from the special prosecutor. He working for the SIT, he working for the government behalf of. Is resign this job. Why? ಎಲ್ರಿಗೂ ಆತ್ಮಸಾಕ್ಷಿ ಇದೆಯಲ್ಲ, ಅದು ಕೆಲವರಿಗೆ ಹೊಂದ್ಕೊಳ್ಳೋದಿಲ್ಲ. ಅದರಿಂದಾಗಿ ಪ್ರಜ್ವಲ್ಲು 2ನೇ ತಾರೀಕು, ಸಾರಿ 1ನೇ ತಾರೀಕು ಬರ್ತಕ್ಕಂಥದ್ದು 100ಕ್ಕೆ 100% ಬರ್ತಿರ್ತಕ್ಕಂಥ ವಿಶ್ವಾಸ ನನಗಿದೆ. ಇವತ್ತು ನಾನು ಬೆಳಗ್ಗೆ ಹಲವಾರು ಪೇಪರ್ಗಳಲ್ಲಿ ಅವರು ಏರ್ ಟಿಕೆಟನ್ನು ಕಾಯ್ದಿರಿಸಿದ್ದಾರೆ ಅಂತಕ್ಕಂಥದ್ದು ನಾನು ನೋಡಿದ್ದೇನೆ. ಅದ್ರ ಮೇಲೆ ಅವರು ಬರ್ತಕ್ಕಂಥದ್ದು ಗ್ಯಾರಂಟಿ ಇದೆ. ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವ್ರು ಹಂಚ್ಕೊಂಡಿದ್ದಾರೆ, ನಾನು ಬರ್ತಾ ಇದ್ದೀನಿ ಅಂತ ಹೇಳಿ ಬರ್ತಾರೆ. ಮತ್ತು ದೇವೇಗೌಡರು ಸಾಹೇಬರು ಕೂಡ ಭಾಳ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾರೆ. ನಮ್ಮ ಕುಮಾರಣ್ಣರು ಕೂಡ ಭಾಳ ಸ್ಟ್ರಿಕ್ಟಾಗಿ ಈ ಕರ್ನಾಟಕದ ರಾಜ್ಯದ ಜನತೆಯ ಪರವಾಗಿ ಅವರಿಗೆ ನೀನು ಬರಲೇಬೇಕು, ಈ ರಾಜ್ಯದ ಮರ್ಯಾದೆ ಪ್ರಶ್ನೆ, ನೀನು ಬರಬೇಕು, ನೀನು ಸರೆಂಡರ್ ಆಗಬೇಕು, SITನಲ್ಲಿ ನೀನು ಸರೆಂಡರ್ ಆಗಿ ಅವರ ವಿಚಾರಣೆಗೆ ನೀನು ಸಹಕರಿಸಬೇಕು, ಅದ್ರ ಮುಖಾಂತರ ನೀನು ತಪ್ಪಿತಸ್ಥನೋ ತಪ್ಪಿತಸ್ಥ ಅಲ್ಲ ಅನ್ನತಕ್ಕಂಥದ್ದನ್ನು ನೀನು ಪ್ರೂವ್ ಮಾಡಬೇಕಂತಕ್ಕಂಥ ಎಚ್ಚರಿಕೆ ಮಾತುಗಳನ್ನ ಹೇಳಿದ್ದಾರೆ.
ಸರ್, ಅವರು ವಿಡಿಯೋದಲ್ಲಿ ನನ್ನ ವಿರುದ್ಧ ರಾಜಕೀಯ ಪಿತೂರಿಯನ್ನ ಮಾಡಲಾಗಿದೆ ಅಂತ ಹೇಳ್ತಾರೆ ಪ್ರಜ್ವಲ್ ರೇವಣ್ಣ ಅವರು.
100% ಪೊಲಿಟಿಕಲ್ ಇದು.
ಏನಾದ್ರು ವಿಚಾರಣೆಗೆ ಸಹಕಾರ ಕೊಟ್ಟರೆ ಎಲ್ಲರೂ ಸಿಕ್ಕಾಕೋತಾರ ಅಂತ ಇವ್ರಲ್ಲಿ ಯಾರು ಗೇಮ್ ಪ್ಲಾನ್ ಮಾಡಿದ ಗೇಮ್ಗೆ.
ಸಿ ಸರ್, ಒಂದು ಹೇಳ್ತೀನಿ, ಈ ಇನ್ಸಿಡೆಂಟ್ ಆಗಿರತಕ್ಕಂಥದ್ದು almost all 1 to 2 to 3 years back. ಅದಾದಮೇಲೆ ಯಾವ ಒಂದು ಹೆಣ್ಣುಮಗಳು ಬಂದು ಕಂಪ್ಲೇಂಟ್ ಮಾಡ್ತಾಳೆ, 21ಕ್ಕೆ 22ನೇ ತಾರೀಕಿಗೂ ನಿಮ್ಮ CD ಬರ್ತವೆ, ಪೆನ್ ಡ್ರೈವ್ ನಿಮ್ಮದಲ್ಲ, ಪೆನ್ ಡ್ರೈವ್ ಯಾರ್ದು ಪ್ರಜ್ವಲ್ದವ್ರು ಬರ್ತವೆ. ಬಂದಂಥ ಸಂದರ್ಭದಲ್ಲಿ ಯಾವ ಲೇಡಿ ನನ್ನನ್ನು ಗನ್ನನ್ನು ಇಟ್ಟು ನನಗೆ ರೇಪ್ ಮಾಡಿದ್ರು ಅಂತ ಹೇಳ್ತಾರೆ. ಆ ಯಮ್ಮ 22ನೇ ತಾರೀಕು 23ನೇ ತಾರೀಕು ಪ್ರಜ್ವಲ್ ಜೊತೆ ಕ್ಯಾನ್ವಸರಿಂಗ್ ಇದ್ದಾರೆ. ಆಮೇಲೆ ಚುನಾವಣೆ 26ನೇ ತಾರೀಕಿದೆ, ನೀವು 24ನೇ ತಾರೀಕು 22ನೇ ತಾರೀಕು ನೀವು ಪ್ರಚಾರ ಮಾಡ್ತೀರ, ಉದ್ದೇಶ ಏನು? This a political game purely. This is I hate this.
Yes sir.
ಇದನ್ನು ನಾನು ಇಷ್ಟಪಡಲ್ಲ.
ವ್ಯವಸ್ಥಿತವಾಗಿ ಸಂಚು ರೂಪಿಸಿದಾರ ಅಂತ.
100% ಸೆಂಚುರಿ ಇದು, 100% ಸಂಚಿದು.
ಹ್ಮ್ ಹ್ಮ್ ಹ್ಮ್
ಮಾಡಿಲ್ಲ ಅಂತ ಹೇಳ್ತಿಲ್ಲ, ತಪ್ಪು ಮಾಡಿಲ್ಲ ಅಂತ ಹೇಳ್ತಿಲ್ಲ, ನೋಟ್ this point.
ಹ್ಮ್ ಹ್ಮ್ ತಪ್ಪಾಗಿದೆ ಆದ್ರೆ ವ್ಯವಸ್ಥಿತ ಸಂಚು ಮಾಡೋರೆ.
ಬಟ್ ಅದನ್ನು ನೀವು ಆ ತಕ್ಷಣದ ನೀವು ಪ್ರಚಾರ ಮಾಡಿ ಮುಂದೆ ಆಗತಕ್ಕಂಥದ್ದನ್ನು ತಡೆಗಡಿಬೋದಾಯಿತು.
ಹ್ಮ್ ಹ್ಮ್ ಹೌದು
ಯಾವ ಒಂದು ಹೆಣ್ಮಕ್ಳನ್ನ ನೀವು ಇವತ್ತು ಅವ್ರ ಮುಖಕ್ಕೆ ಏನು ಕೂಡ ಬ್ಲರ್ ಮಾಡದೆ ನೀವು ತೋರಿಸಿ ಅವ್ರ ಮನೆ ಹಾಳು ಮಾಡ್ತಾ ಇದ್ದೀರಲ್ಲ, ಆ ಮಕ್ಕಳ ಭವಿಷ್ಯದ ಬಗ್ಗೆ, ಆ ತಾಯಂದ್ರ ಬಗ್ಗೆ ಚಿಂತೆ ಮಾಡಬೇಕಲ್ಲ.
ಹೌದು.
ಓಲೆ ಅವ್ನು ಯಾವನ ಹರಿಶ್ಚಂದ್ರ ಹೇಳಪ್ಪ ನನಗೆ,
ಎಸ್.
ಸರಿನೇನ್ರಿ? ನಾನು ಹೇಳ್ತಕ್ಕಂಥದ್ದು, ಒಬ್ಬರ ಮನೆನ ನೀವು ಬೇಕು ಬೇಕು ಅಂತ ಗುಡಿಸಿ ಯಾರು ನಿಮ್ಮ ರಾಜಕೀಯದ ಆಟಕ್ಕೆ, ನಿಮ್ಮ ಇದಕ್ಕೆ, ನಿಮ್ಮ ಸ್ವಾರ್ಥತೆಗೆ ನೀವು ಎಲ್ಲ ಎಲೆಕ್ಷನ್ ಚುನಾವಣೆ 2-3 ದಿನ ಇದೆ ಅಂದ್ಕೊಂಡು ನೀವು ಪ್ರಚಾರ ಮಾಡಿಕೊಂಡು ಆ ತಾಯಂದ್ರ ಮನೆನ ನೀವು ಗುಡಿಸ್ಗುಂಡಾಂತರ ಮಾಡಿದ್ರಲ್ಲ, ನಿಮಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ. ಅದಕ್ಕೆ I hate this, ಅದನ್ನು ಇಷ್ಟ ಇಲ್ಲ.
ಎಸ್.
ಬಟ್ ನೀವು ತಪ್ಪು ಮಾಡೋದನ್ನು ಖಂಡಿಸಿ ಪನಿಷ್ಮೆಂಟ್ ಕೊಡಿ, ಯಾವ್ಯಾವ ಟೈಮ್ ಕೊಡೋಕೆ ಮಾಡೋದು ಅಲ್ಲೇ ಕೊಡಿ. ನೀವು ಅದನ್ನು ಇಟ್ಕೊಂಡು ಯಾವುದೋ ಟೈಮಲ್ಲಿ ಲಾಂಗ್ ಟೈಮ್ ಇಟ್ಕೊಂಡು ಮಾಡ್ತಕ್ಕಂಥದ್ದನ್ನು ಇವು ಮಾಡೋದ್ರಿಂದಾಗಿದ್ದು ಕೋರ್ಟ್ ನಿಲ್ತದೆ ಕೇಸಿದು.
ಹ್ಮ್ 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 ಲಾಂಗ್ ಟೈಮಲ್ಲಿ. ಎಸ್, ಖಂಡಿತ.
ಈಗ ರೇಪ್ ಅಂದರೆ ಅದಕ್ಕೊಂದು ಮಾನದಂಡಗಳಿವೆ, ಕೇಸ್ ಹಾಕ್ಬೇಕಾದ್ರೆ ಇಷ್ಟು ಗಂಟೆ ಒಳಗಡೆ ಅದು ಮೆಡಿಕಲ್ ಆಗಬೇಕು, ಇಷ್ಟು ಗಂಟೆ ಇದಾಗಬೇಕು, ಅದಾಗಬೇಕು, ಇದಾಗಬೇಕು ಅಂತೆಲ್ಲ ಇದೆ. ಆ ಒಂದು ಪ್ರೋಸೆಸ್ ಮಾಡಬೇಕಾದ್ರೆ this A procedure ಇದೆ. ಆ ಪ್ರೊಸೀಜರ್ ಮಾಡ್ಬೇಕಾದ್ರೆ ಅಧಿಕಾರಿಗಳಿಗೆ ಎಷ್ಟು ಕಷ್ಟ ಆಗ್ತದೆ. ನೀವು ಹೋಗಿ ಆ ಕಷ್ಟಪಟ್ಟು ಒಂದು ನೌಕರಿ ತಗೊಂಡು ನಿಷ್ಠತೆಯಿಂದ ಡ್ಯೂಟಿ ಮಾಡತಕ್ಕಂಥ ಪೊಲೀಸ್ ಅಧಿಕಾರಿಗಳು ನೀವು ನಿಷ್ಠತೆಯಿಂದ ನೀವು ಕೆಲಸ ಮಾಡಿದ್ರು ಟಾರ್ಚ್ ಮಾಡ್ತಾಯಿದ್ದೀರಲ್ರಿ, ಸರಿನಾ ಇದು? ಅದರಿಂದಾಗಿ ಅವ್ರು ಬರ್ತಾರೆ, 1ನೇ ತಾರೀಕು ಫೇಸ್ ಮಾಡ್ತಾರೆ. ಇದಕ್ಕೆ ಇಡೀ ಕರ್ನಾಟಕ ರಾಜ್ಯ ಇವತ್ತು ಬರಲಿ, ಏನಾಗಿದೆ ಸತ್ಯಾಂಶ ಹೊರಗಡೆ ಬರಲಿ ಅಂತಕ್ಕಂಥ ಇವತ್ತು ರಾಜ್ಯ ನೋಡ್ತಾ ಇದೆ.